ಕೇಂದ್ರ ಸರ್ಕಾರವು ಜಾರಿಗೊಳಿಸುತ್ತಿರುವ ವಿಕಸಿತ ಭಾರತ ಜಿ-ರಾಮ್-ಜಿ ಯೋಜನೆಯನ್ನು ಮೈಸೂರು ಜಿಲ್ಲೆಯ ರೈತರು ಸ್ವಾಗತಿಸಿದ್ದಾರೆ. ದೂರದರ್ಶನದೊಂದಿಗೆ ರೈತಪರ ಸಂಘಟನೆಯ ಅಧ್ಯಕ್ಷ ಅರುಣ್ ಕುಮಾರ್, ಕೇಂದ್ರ ಸರ್ಕಾರ ಈಗ ಇರುವ 100 ದಿನಗಳ ಉದ್ಯೋಗ ಖಾತರಿ ಅವಧಿಯನ್ನು 125 ದಿನಗಳಿಗೆ ಸರ್ಕಾರ ಹೆಚ್ಚಿಸಿದೆ. ಅಲ್ಲದೆ ಉದ್ಯೋಗ ಭತ್ಯೆಯನ್ನು 370 ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು.
ಹಾಗಾಗಿ 244 ರೂಪಾಯಿ ಕೂಲಿ ಇತ್ತು, ಹೀಗಾಗಿ 370 ರೂಪಾಯಿ ಕೂಲಿ ಮಾಡಿದರೆ ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಾನು ಸ್ವಾಗತ.
ರೈತ ಚಾಮರಾಜು, ಜಿ-ರಾಮ್ಜಿ ಯೋಜನೆಯಿಂದ ರೈತರಿಗೆ ಅನುಕೂಲವಾಗಿದೆ. ನಗರ ಪ್ರದೇಶಗಳಿಗೆ ವಲಸೆ ಹೋಗುವುದು ಕಡಿಮೆಯಾಗುತ್ತದೆ. ತಮ್ಮ ತಮ್ಮ ಸ್ವಗ್ರಾಮಗಳಲ್ಲೇ ಕೆಲಸ ಲಭಿಸುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಕೆಲಸವನ್ನು ಮಾಡಿಕೊಂಡು ನಿಮ್ಮ ಕುಟುಂಬನ ಒಂದು ಸಾಕ್ಲಿಕ್ಕೆ ತುಂಬ ಅನುಕೂಲಕರವಾದ ಒಂದು ಯೋಜನೆ. ಇಂಥ ಯೋಜನೆ ತಂದಂತಹ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನೊಬ್ಬ ರೈತ ಮುಖಂಡನಾಗಿ ನಾನು ಅವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ರೈತ ಮಲ್ಲೇಶ್, ಬಡ ರೈತ ಮಹಿಳೆಯರಿಗೆ ಕೂಲಿ ದಿನಗಳ ಅವಧಿ ಹೆಚ್ಚಿಸಿರುವುದರಿಂದ ವಲಸೆ ತಪ್ಪಿಸಬಹುದು ಎಂದರು.
ಅಕ್ಕಪಕ್ಕದಲ್ಲೇ ಯಾವುದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಇಲ್ಲಿ ಅವರು ಹೊರಗಡೆ ಹೋದರೆ ಅವ್ರ ಮಕ್ಕಳಾಗಲಿ ಅವರ ಸಂಸಾರವನ್ನಾಗಲಿ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಿತ್ತು. ಈ ಯೋಜನೆ ಅವರ ಗ್ರಾಮದಲ್ಲಿಯೇ ಅಲ್ಲಿ ಕೆಲಸ ಮಾಡೋ ಪ್ರಯುಕ್ತ ಅವ್ರಿಗೆ ಇದು ಉತ್ತಮವಾಗಿ ಪ್ರಯೋಜನಕಾರಿಯಾಗಿದೆ. ಆ ಕಾರಣಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿಂಧುಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಉಮಾಪತಿ, 100 ದಿನಗಳ ಬದಲಾಗಿ 125 ದಿನಗಳ ಉದ್ಯೋಗ ಖಾತರಿಯನ್ನು ಹೆಚ್ಚಿಸಿರುವುದರಿಂದ ಕೃಷಿ ಕಾರ್ಮಿಕರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಅನುಕೂಲವಾಗಿದೆ ಎಂದರು.
ಕೂಲಿ ದಿನಗಳಿಗೆ ಕೆಲಸ ಕೊಡಬೇಕು ಅಂತ ಇತ್ತು. ಈಗ 150 ದಿನ ಹೆಚ್ಚಿಸಿರೋದ್ರಿಂದ ನಮಗೆ ಉದ್ಯೋಗ ಖಾತ್ರಿ ಭರವಸೆ ನಮ್ಮ ರೈತರಲ್ಲಿ ಉಂಟಾಯಿತು. ಮತ್ತು ದಿನಗೂಲಿಯನ್ನು ಈಗ 370 ರೂಪಾಯಿಗೆ ಏರಿಸಿರೋದು ನಿಜವಾಗಲೂ ಖುಷಿ ವಿಷಯ.